ಇಳಿಯಲ್ಲ ಅವ್ರು ಹಿಂಗೆ.
ಹೂವಿನ ಸರ ತರ್ಲತ್ತಿಲ್ಲ
ತರ್ಲತ್ತನ್ ತಲ್ಪ ಹೆಂಗದ.
ಶಾಲ್ ಹಚ್ಚಿ.
ಅದೇ ಅದೇ ಮತ್ತೆ
ನಮಗ್ ಮರಿಬೇಡ್ರಿ ಗುರುಗಳೇ, ಹಾಲ್ಕಿ ಬರ್ ಮತ್ ನಮ್
ಹಾಂ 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 ಅಲ್ಲಿ ಮನೆ ಅಲ್ಲಿ ಮನೆ
ವಿಡಿಯೋ ಮಾಡ್ತ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಪೂಜ್ಯಾಯ ರಾಘವೇಂದ್ರ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಪ್ರತಿಯೊಬ್ಬರ ಮನೆಯಲ್ಲೂ ರಾಯರ್ ಫೋಟೋ ಬರ್ಬೇಕು ಅನ್ನೋದೇ ನನ್ನ ಆಸೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಪ್ರತಿಯೊಬ್ಬರು ಈ ಶಾಪಲ್ಲಿ ಕೂಡ ರಾಯರ್ ಫೋಟೋ ಬರಬೇಕು. ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಏನೆಲ್ಲ ನಮ್ಗೆ ಅನುಗ್ರಹ ಮಾಡ್ತಾರೆ. ಆಯ್ತಾ? ಆಯ್ತು ಬನ್ನಿ, ನಿಮ್ಗೆ ಆದಷ್ಟು ಬೇಗ ಇದೆಲ್ಲ ಕಮ್ಮಿ ಆಗುತ್ತೆ. ಬನ್ನಿ. ಇದು ಇದು ದೊಡ್ಡದಾಗಿತ್ತಲ್ಲ ಇದು.
ಹಾಂ ಹಾಂ ಹಾಂ
ಆಯ್ತು ಬನ್ನಿ,
ನಿಮ್ ಶಾಪ್ನಾಗ ಕರ್ಕೊಂಡ್ ಹೋಗಣ.
ಬನ್ನಿ,
ನಮ್ ಶಾಪ್ನಾಗ ಹೋಗಲ್ರಿ ಈಗ.
ಒಳ್ಳೇದಾಗಲಿ. ಇವಾಗ ಬೇಡ, ಇವಾಗ ನಿಂಬೇನು ಕೊಟ್ಟಿರಲ್ಲ.
ಆಯ್ತು,
ಕೊಟ್ಟರು.
ಆಯ್ತು, ಒಳ್ಳೇದಾಗಲಿ.
ಫೋಟೋ ಎಲ್ಲ ತಂದು
ಹ್ಞೂ
ಹಾಂ ಹಾಂ
ಇಟ್ಟಿದೇವ್ರಿ, ಫೋಟೋ ಅವ.
ಹಾಂ
ಹಾಕಿ ಹಾಕಿ ರಾಯ್ ರಾಯರ್ ಫೋಟೋ ಇಟ್ಟಿದ್ದೀರಾ?
ಹಾ,
ಹಾಂ,
ಆಯ್ತು, ಮಂತ್ರಾಲಯಕ್ಕೆ ಹೋಗಿ ಬನ್ನಿ ಇನ್ನೊಂದ್ಸಲ. ಆಯ್ತಾ?
ಈಗ ಹೋಗ್ತೀವ್ರಿ.
ಹಾಂ
ಆಯ್ತು, ಒಳ್ಳೇದಾಗಲಿ. ಹಾಂ ಆಯ್ತು ಆಯ್ತು.
ಓಕೆ,
ಇದನ್ನ ಅರಿವು ನೀರಿಗೆ ಹಾಕಿ.
ಹಾಂ
ಮರಿಬೇಡ್ರಿ ಗುರುಗಳೇ ನಮಗ್.
ಆಯ್ತು ಆಯ್ತು, ಮರೆಯಲ್ಲ.
ಹಾಂ
ನೀವು ನನ್ನ ತಾಯಿ. ಅಯ್ಯೋ, ನಾನು ಹೆಂಗೆ ಮರಿಲ್ಲಮ್ಮ?
ಯಾರು ಗಂಟೆ?
ಹಾಂ,
ನೀರಿಗೆ ನೀರು ಹರಿಯ ನೀರಿಗೆ ಹಾಕಾರಂತಾರೆ, ನೀರು ಹಾಕಿದ್ರೆ
ಹಾಂ
ಅರಿವು ಅರಿವು ನೀರಿಗೆ ಹಾಕಿ.
ಸಂಗಮ
ಹಾಂ ಹಾಂ ಹಾಂ
ಆಯ್ತು, ಬನ್ನಿ ಬನ್ನಿ ಬನ್ನಿ.
ಹೋಗೋರಿ.
ಕಟ್ ಮಾಡ್ಲಾ ಗುರುಗಳು?
ಹಾಂ,
ನಾನು ಹಚ್ತೇನೆ ನಿಮ್ಗೆ.
ಇಲ್ಲೇ ಇದಾ?
ಹಾಂ ಆಯ್ತು.
ಓ, ಇಲ್ಲೇ ಇದು ಮಾಡ್ತೀರಾ?
ಹಾಂ, ಇದು ಇದು ಟ್ರ್ಯಾಕ್ಟರ್ ಮಷಿನ್.
ಯಾವುದು?
ಎಲ್ಲಿ ಟ್ರ್ಯಾಕ್ಟರ್ ಎಲ್ಲಿ ಅದು ಮಷಿನ್ ಬರ್ತದೆ, ಆ ಥರ ಅದು ಡೈ ಅದು
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಓ ಅಲ್ಲ, ಓ ಹಿಂಗೆ. ಹ್ಞೂ ಹ್ಞೂ ಹ್ಞೂ. ಓ, ಇದೆಲ್ಲ ಇದ್ರದ್ದು ಮಾಡೋದಾ? ಫ್ಯಾಕ್ಟ್ರಿ ಅದ ಇದೆಲ್ಲ?
ಟ್ರ್ಯಾಕ್ಟರ್ ಇದು.
ಓಕೆ.
ಅವು ಅವು ಎರಡು ಮಷಿನ್ ಅವು ದಾದಿದು ಕೆಂಪುದು ಟೈಪ್ ಬರ್ತದೆ.
ಹ್ಞೂ ಹ್ಞೂ ಹ್ಞೂ. Okay okay
ಅದು ರೆಡಿ ಮಾಡಿ ಡ್ರಮ್ ಸ್ಟೀಮ್ ಮಾಡಕ್ಕೆ ಕೊಡ್ತಾರೆ ಅವರು.
ಓಕೆ ಓಕೆ. ಮತ್ತೇನು ಕರೆಂಟ್ ಶಾಂಗ್ ಕೊಡಿಲ್ಲಲ್ಲ?
ಇಲ್ಲ, ಕರೆಂಟ್ ಇಲ್ಲ ಇದು.
ಕರೆಂಟ್ ಇದ್ರೊಳಗೆ ಬೈಲರ್ ಐತ್ರಿ ಕಟ್ಗೆ, ಇಷ್ಟಿನ
ಹಾಂ,
ಆ ಕರೆಂಟ್ ಅಷ್ಟೇ ಅಷ್ಟೇ ಅದಕ್ಕೆ ಅದಕ್ಕಷ್ಟೇ ಕರೆಂಟ್ ಬೇಕು ಅವರು.
ಬೈಲರ್ ಐತಿ.
ಓ, ಅದಕ್ಕಷ್ಟ ಕರೆಂಟ್ ಬೇಕಾ?
ಹಾಂ, ಅದಕ್ಕಿಲ್ಲ ಗುರುಗಳು, ಇದಕ್ಕೆ ಬೇಕು ಕರೆಂಟ್.
ಅದಕ್ಕೆ ಓ, ಇದಕ್ಕೆ ಕರೆಂಟ್ ಬೇಕಾ?
ಇದು ಟೈರ್ ಸಾಫ್ ಮಾಡೋಕ್ಕೆ ಕರೆಂಟ್ ಬೇಕು.
ಇದು ಕಟ್ಟಿಗೆದಿಂದ ಮಾಡ್ತಾರೆ.
ಇದು ಕಟ್ಗೆ, ಕಟ್ಗೆದು ಇಷ್ಟಿನ ಬಂದದ್ರ ಅದು ಇಷ್ಟಿನ ಬರ್ತದೆ.
ಅದು ಕಟ್ಟಿಗೆದು. ಹ್ಞೂ ಹ್ಞೂ. ಇಲ್ಲಿ ಕಟ್ಟಿಗೆ ಹಾಕಿ ಮಾಡ್ತೀರಾ ಇದು?
ಅದು ಅದು ಗರಂ ಮಾಡಿ ಅದ್ರ ಆವಿದಿಂದ ಗರಂ ಇದಾಗುತ್ತೆ.
ಹಾಂ ಹಾಂ. ಓಕೆ.
ಬನ್ನಿ, ದೀಪ ಹಾಕ್ತೀನಿ ಬನ್ನಿ.
ಇದು ಕಟಿಂಗ್ ಮಾಡ್ತದೆ ಗುರು, ಟೈರ್ ಕಟಿಂಗ್ ಮಾಡ್ತದೆ ಪೂರ.
ಮನೆ
ಹಾಂ, ಇದರಿಂದ ಕಟಿಂಗ್ ಮಾಡಿ.
ಓ, ಇದರಿಂದ ಕಟಿಂಗ್ ಮಾಡ್ದಾ?
ಹೌದು ಹೌದು
ಹಾಂ, ಇದರಿಂದ ಕಟಿಂಗ್ ಮಾಡಿ.
ಇದರಿಂದ ಕಟಿಂಗ್ ಮಾಡೋದು.
ಹೌದು ಹೌದು.
ಓಹೋ
ಟೈರ್ ಸಾಫ್ ಆಗಿಂದ ಇರುತ್ತಲ್ಲ ಗುರುಗಳೇ, ಅದಕ್ಕೆ ಪೂರ ರಬ್ ಮಾಡಿ ಸ ಅದಕ್ಕೆ ಪೂರ ಸಾಫ್ಟ್ ಮಾಡಿ
ಹಾಂ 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 ಇದೇನಿದು?
ಇದು ಲಬ್ಬರ್ ಲಬ್ಬರ್ ಪ್ರೆಸ್ ಮಾಡ್ತೀವಿ.
ರಬ್ಬರ್ ಪ್ರೆಸ್
ಓ ಹೋ ಹೋ, ಓಕೆ ಓಕೆ.
ಇನ್ನೊಂದು ಲೇಯರ್ ರಬ್ಬರ್ ಹಾಕ್ತಾರೆ ಗುರುಗಳೇ, ಅದಕ್ಕೆ ಪೇಸ್ಟ್ ಮಾಡಬೇಕಲ್ಲ.
ಹಾಂ ಹಾಂ ಹಾಂ,
ಈ ಟೈಪ್ ಲಬ್ಬರ್ ಬರ್ತದೆ ಗುರುಗಳು.
ಈಗ ಈ ಟೈಪ್ ಈ ಟೈಪ್ದಾಗ ಗುರುಗಳು ಇಲ್ಲಿದೆ ಅಲ್ಲ ಇದು.
ಓಕೆ ಓಕೆ. ಹಾಂ ಹಾಂ, ಓ, ಈ ಥರ ಆಗುತ್ತಾ ಇದು?
ಹಾಂ ಹಾಂ, ಈ ಥರ ಇರುತ್ತೆ
ಈ ಟೈಪ್.
ಹಿಂಗೆ ಸೀದಾ ಸೀದಾ.
ಅದು. ಟೈ ಟೈರ್ಗೆ ಇದು ಆಗುತ್ತೆ ಗುರುಗಳೇ.
ಹ್ಞೂ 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 ಈ ಥರ ಆಗುತ್ತಾ ಇದು ಬಟನ್ಸ್?
ಹಾಂ, ಆ ಥರ.
ಓ, ನಿಮ್ದು ಈ ಥರ ಇರುತ್ತೆ.
ಹಾಂ, ಈ ಥರ ಐತೆ. ಆ ಥರ ಮೋಲ್ಡಿನಲ್ಲಿ ಹಾಕಿದ್ರೆ ಆ ಥರ ಐತೆ ಗುರುಗಳು.
ಓಕೆ ಓಕೆ, ಈ ಥರ ಇದ್ದಿದ್ದು ಆ ಥರ ಮಾಡಿಬಿಡ್ತೀರಾ? ಓಕೆ ಓಕೆ.
ಇದು ಈ ಥರ ಟೈರ್ ಆಗುತ್ತೆ ಇದು.
ಹಾಂ ಹಾಂ ಹಾಂ,
ಹಳೆ ಟೈರ್ ಹೊಸ ಟೈರ್ ಆಗುತ್ತೆ ಈ ಥರ.
ಇದು ಹಳೇದಾ ಇದು?
ನ್ಯೂಟ್ ಇದು ಕೆಳಗಿನ ಹಳೇದು ಗುರುಗಳೇ, ಇದು ಮೇಲೆ ಪೇಸ್ಟ್ ಮಾಡ್ತಾರೆ ಇದಕ್ಕೆ.
ಇದು ಇದು ಹಳೆ ಟೈರ್ ಇದು. ಇದು ರಬ್ಬರ್ ಹಾಕಿಬಿಟ್ಟಿದ್ದಾರೆ ಅವರು.
ಓಕೆ, ಇದಕ್ಕೆ ಪೇಸ್ಟ್ ಮಾಡ್ತಾರೆ.
ಹಾಂ,
ಮಾಡಿ
ಹ್ಞೂ, ಓಕೆ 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 ಓಕೆ.
ಇದು ಪೇಸ್ಟು, ಇದು ಪೇಸ್ಟ್ ಮಾಡ್ತಾರೆ ಗುರುಗಳೇ.
ಸರಿ, ದೀಪ ಎಲ್ಲಿದೆ? ದೀಪ
ಏ ಬರೋ
ದೀಪ
ದೀಪ
ದೀಪ ಗುರು.
ತುಪ್ಪ ಎಲ್ಲಿದೆ? ಹ್ಞೂ,
ಕಡೆ
ಯಾವೂರಿದು?
ಅವರದು.
ಅವ್ರು ಅವರದು ಗುರು.
ಔರಾದ. ನೋಡಿ, ಔರಾದಿಗೆ ಎರಡು ಸಲ ಆಯ್ತು ನಾವು ಬರ್ತಾ ಇದ್ದೀವಿ. ಹ್ಞೂ, ನೆಕ್ಸ್ಟ್ ಟೈಮ್ ಮೂರನೇ ಸಲ ಬರ್ತೀನಲ್ಲ, ಅವಾಗ ನಿಮ್ಮ ಬಿಸ್ನೆಸ್ ನನಗೆ ಹೆಂಗೆ ಹೇಳ್ತೀವಿ ಗೊತ್ತಾ?
ಹೌದು ಹೌದು.
ಹಾಂ
ಇದೆಲ್ಲ ಪವಾಡ ಆಗ್ತಿರೋದು ನಮ್ಮಿಂದಲ್ಲ, ರಾಯರಿಂದ ಪವಾಡ ಆಗೋದು. ಮಂತ್ರಾಲಯಕ್ಕೆ ಹೋಗಿ ಬರಬೇಕು, ಆಯಿತಾ?
ಹಾಂ,
ಎಲ್ಲಿಡ್ಬೇಕು ಇವಾಗ? ಇದು ತೆಗೆದು
ತೆಗಿ.
ನೀವು ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಕೆಲಸ ಕೊಡಬೇಕು.
ಹಾಂ ಗುರುಗಳು.
ಕೆಲಸ ಕೊಡಿಸುವಷ್ಟು ಶಕ್ತಿ ಭಗವಂತ ತುಂಬಲಿ ಅಂತೇಳಿ ನಿಮ್ಮ ಶಾಪಲ್ಲಿ ಬಂದು ದೀಪ ಹಚ್ತಾ ಇದ್ದೀನಿ, ಆಯಿತಾ?
ಓಕೆ ಓಕೆ,
ಸಾವಿರಾರು ಜನಕ್ಕೆ ಅನ್ನದಾತರ ಆಗ್ಬೇಕು ನೀವು, ಅದೇ ನನ್ನ ಆಸೆ, ಆಯಿತಾ?
ಆಯ್ತು ಗುರುಗಳು. ಹಾಂ ಗುರು.
ಊದ್ಬತ್ತಿ ಎಲ್ಲಿದೆ?
ಹೌದು.
ತೊಗೊಳ್ಳಿ, ಚುಚ್ಚು ಬಿಡಿ, ಚುಚ್ಚು. ಆಯಿತು, ಒಳ್ಳೇದಾಗಲಿ. ಹಾಂ, ನೆಕ್ಸ್ಟು ಬಿಸ್ನೆಸ್ ಚೆನ್ನಾಗಿ ಆಗ್ತಿದೆ ಅಂತ ನೀವೇ ನನಗೆ ಹೇಳ್ತೀರಾ, ಆಯಿತಾ?
ಆಯ್ತು ರೀ ಗುರುಗಳು.
ನೂರಾರು ಜನಕ್ಕೆ ಸಾವಿರಾರು ಜನಕ್ಕೆ ಕೆಲಸ ಕೊಡಿಸುವಷ್ಟು ಶಕ್ತಿ ಗುರು ರಾಘವೇಂದ್ರ ಸ್ವಾಮಿಯವರು ತುಂಬಲಿ ಅಂತೇಳಿ ಅವ್ರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ. ಇವತ್ತು ನಿಮ್ಮೆಲ್ಲರಿಗೋಸ್ಕರನೇ ನಾನು ಅಯೋಧ್ಯೆಗೆ ಹೋಗ್ತಾ ಇರೋದು ಇವಾಗ, ಆಯಿತಾ?